ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಆಯೋಜಿಸಿದ್ದ ತಾಲೂಕು ಮಹಿಳಾ ಘಟಕದ ಉದ್ಘಾಟನೆಯನ್ನು ನೆರವೇರಿಸಿ ಶಾಸಕಿ ಅನ್ನಪೂರ್ಣ ತುಕಾರಾಂ ಮಾತನಾಡಿ, ನಮ್ಮ ವಾಲ್ಮೀಕಿ ಸಮುದಾಯದ ಏಳಿಗೆಗೆಂದೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಸಮಾಜದಲ್ಲಿ ಹೋರಾಡಿದ ನಮ್ಮ ನಿಮ್ಮೆಲ್ಲರ ಶ್ರೀ ಮಹರ್ಷಿಗಳಿಗೆ ನಮಿಸುತ್ತಾ, ಸಮುದಾಯದವರು ಯಾವುದೇ ಬೇಡಿಕೆ ಅಥವಾ ಪರಿಹಾರ ಕಂಡುಕೊಳ್ಳಲು ಮುಖ್ಯವಾಗಿ ಒಗ್ಗಟ್ಟಿನಿಂದ ಮುನ್ನುಗ್ಗಬೇಕು. ಆಗ ಮಾತ್ರ ಮಿಶ್ರ ಫಲ ಸಿಗಲು ಸಾಧ್ಯವಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಹಿರಿಯ ಮುಖಂಡರುಗಳು ಭಾಗವಹಿಸಬೇಕಿತ್ತು. ಸಮುದಾಯದಲ್ಲಿ ಪಕ್ಷಾತೀತ ಮಾಡದೆ ಎಲ್ಲರೂ ಸ್ವ ಇಚ್ಛೆಯಿಂದ ಬಂದು ಎಲ್ಲರೂ ಸಮಾನಾಗಿ ನಿಂತು ನಮ್ಮ ಬೇಡಿಕೆ ಹಾಗೂ ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳೋಣ ಎಂದರು. ಮಹರ್ಷಿ ಅವರು ಕನಸಿನಂತೆ ನಾನು ಸಹ ವಾಲ್ಮೀಕಿ ಸಮುದಾಯದಿಂದ ಬಂದ ಒಬ್ಬ ಸಾಮಾನ್ಯ ಮಹಿಳೆ, ಈಗ ಶಾಸಕಿಯಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ನಾನು ಸಹ ವಿಧಾನಸಭೆಯಲ್ಲಿ ಎಚ್ ಡಿ ಕೋಟೆಯಲ್ಲಿ ಸಾಕ್ಷರತೆ ಪ್ರಮಾಣವನ್ನು ಹೆಚ್ಚಿಸುವ ಕಾರ್ಯದ ಬಗ್ಗೆ ಚರ್ಚಿಸಿದ್ದೇನೆ. ಮುಂದಿನ ದಿನಗಳಲ್ಲಿಯೂ ಸಹ ನಾನು ನಮ್ಮ ಸಮುದಾಯದ ಪರ ಧ್ವನಿ ಎತ್ತಿ ಮಾತನಾಡುತ್ತೇನೆ. ಅದೇ ರೀತಿ ನಮ್ಮ ಸಂಸದರು ಸಹ ಹಲವು ಸಮುದಾಯದ ಪರ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅದರಲ್ಲಿ ಈ ಸಮುದಾಯ ಭವನದ ನಿರ್ಮಾಣ ಕಾರ್ಯವೂ ಒಂದಾಗಿದೆ ಎಂದರು.
ನಾನೆಲ್ಲ ಸಮುದಾಯದವ್ರಿಗೂ ಹೇಳ್ತೀನಿ, ನಾವು ಯಾವುದೇ ಒಂದು ನಮ್ಮ ಸಮಸ್ಯೆ ಬಂತು ಅಥವಾ ಬೇರೆ ಯಾರೋ ನಮ್ಮ ಮೇಲೆ ನಮ್ಮ ಒಂದು ಸಮಾಜದ ಮೇಲೆ ಆಕ್ರಮಣ ಮಾಡ್ತಾ ಇದ್ರೆ ಅಥವಾ ಬಲವಂತವಾಗಿ ನಮ್ಮ ಮೇಲೆ ಒಂದು ಭಾರವನ್ನು ಏರ್ತಾ ಇದ್ದಾರೆ ಅಂತಂದಾಗ ಮೊದಲು ನಮ್ಮಲ್ಲಿ ಒಗ್ಗಟ್ಟು ಇರ್ಬೇಕಾಗಿದೆ. ನಾವು ಮೊದಲು ಜಾಗೃತರಾಗಿರ್ಬೇಕಾಗ್ತದೆ. ಇವತ್ತು ನಾವೆಲ್ಲರೂ ಸೇರಿ ನಮ್ಮ ಒಂದು ವಾಲ್ಮೀಕಿ ಸಮುದಾಯದ ಒಂದು ಮೇಲ್ಮೈ ನಮ್ಮ ಇದು ಸಮುದಾಯದ ಒಂದು ಮೊದಲಿಂದ ನಮ್ಮ ಸಮುದಾಯದವರು ಅಥವಾ ನಮ್ಮ ಸಮಾಜದ ಎಲ್ಲ ಹಿರಿಯರು ಹೆಂಗೆ ಬಾಳಿ ಬದುಕಿದ್ರು, ಅವರ ಒಂದು ಜೀವನ ಪರಿಸ್ಥಿತಿ ಹೇಗಿತ್ತು. ಇವತ್ತು ನಾವೇನೋ ಇಲ್ಲಿ ಸಂಡೂರಿನಲ್ಲಿ ಅಥವಾ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಏನೋ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ನಾವು ಅಭಿವೃದ್ಧಿ ಹೊಂದಿದ್ದೀವಿ. ಆದ್ರೆ ಎಚ್ ಡಿ ಕೋಟೆ ಹಂತದಲ್ಲಿ ಇವತ್ತಿಗೂ ನಮ್ಮ ಸಮುದಾಯದವರು ಕತ್ತಲೆಯಲ್ಲಿ ಬದುಕ್ತಾ ಇದ್ದಾರೆ. ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ತಲುಪಿಸೋಕೆ ಆಗ್ತಾ ಇಲ್ಲ, ಹಾಗೇನೆ ಮಕ್ಕಳಿಗೆ ಶಿಕ್ಷಣ ಕೊಡೋದು ಕೂಡ ಸಾಧ್ಯ ಆಗ್ತಾ ಇಲ್ಲ. ನಾನು ವಿಧಾನಸಭೆಯಲ್ಲಿ ನಾನು ಅಧಿವೇಶನದಲ್ಲಿ ನಮಗೆ ಅಲ್ಲಿನ ಶಾಸಕರು ಭೇಟಿಯಾದಾಗ ತುಂಬಾ ನೋವಿನಿಂದ ಅವ್ರು ಮಾತಾಡ್ತಾರೆ. ಯಾಕಂದ್ರೆ ಇವತ್ತಿನವರೆಗೂ ನನ್ಗೆ ಏನ್ ಮಾಡಕ್ ಆಗ್ತಾ ಇಲ್ಲ, ನಮ್ಮ ಜನಕ್ಕೆ ನಾನು ಏನಾದ್ರೂ ಒಂದು ಮಾಡ್ಬೇಕಂತ ಹೇಳಿ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀನಿ, ಆದ್ರೂ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿದ್ದೇವೆ ಅಂತೇಳಿ. ನಾವಿನ್ನೂ ಎಷ್ಟೋ ಪುಣ್ಯವಂತರು. ಇವತ್ತು ನಮ್ಮ ಸಮಾಜದವರು ಹಾಗೆ ನಮ್ಮ ಜನ ಎಲ್ಲರೂ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬಂದು ಆ ವಿದ್ಯಾವಂತರಾಗಿ ಮೇಲ್ಮೈ ಮೇಲ್ಮುಖವಾಗಿರ್ತಕ್ಕಂಥ ಏನೇ ಸಮಸ್ಯೆಗಳಿರ್ಲಿ ಅದನ್ನ ನಾವು ಸಂಬಂಧಪಟ್ಟವ್ರಿಗೆ ನಾವು ಗಟ್ಟಿ ಧ್ವನಿಯಲ್ಲಿ ಅದನ್ನ ಪ್ರತಿಪಾದನೆ ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಸಮಾಜದ ಹಿತದೃಷ್ಟಿಯಿಂದ ನಮ್ಮ ಸಮಾಜದ ಇನ್ನೂ ಎಷ್ಟು ಜನ ಕತ್ತಲೆಯಲ್ಲಿದ್ದಾರೆ, ಎಷ್ಟು ಜನ ನಾವಿನ್ನೂ ಶೇಕಡ ನೂರಕ್ಕೆ ನೂರರಷ್ಟು ಸಾಕ್ಷರತೆ ನಾವು ಸಂಪಾದನೆ ಮಾಡೇ ಇಲ್ಲ, ಸಾಕ್ಷರತೆ ನಾವು ಒಂದೇ ಇಲ್ಲ ನಮ್ಮ ಸಮಾಜದವರು. ಇಂಥ ಎಲ್ಲ ಪ್ರಮುಖವಾದ ಅಂಶಗಳನ್ನ ಸಾಮಾಜಿಕವಾಗಿ ನಾವು ಎಷ್ಟು ಹಿಂದುಳಿದಿದ್ವಿ, ಶೈಕ್ಷಣಿಕವಾಗಿ ನಾವು ಎಷ್ಟು ಹಿಂದುಳಿದಿದ್ವಿ, ಹಾಗೇನೆ ಆರ್ಥಿಕವಾಗಿ ನಮ್ಮ ಸಮಾಜ ಎಷ್ಟು ಹಿಂದುಳಿದಿದೆ ಅಂತೇಳಿ ನಾವು ಅಂಕಿ ಅಂಶಗಳ ಸಮೇತ ಅಲ್ಲಿ ಹೋಗಿ ನಾವು ಪ್ರತಿಪಾದನೆ ಮಾಡಿದಾಗ ಮಾತ್ರ ನಮ್ಗೆ ಫಲ ಸಿಗುತ್ತೆ. ಸುಮ್ಮನೆ ನಾವೆಲ್ಲ ವೇದಿಕೆಗಳಲ್ಲಿ ನಾವು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಒಂದು ವರ್ಗದವ್ರನ್ನ ನಾವು ಓಲೈಸೋದಕ್ಕೋಸ್ಕರ ಮಾತಾಡೋದಲ್ಲ, ಈ ಸಮಾಜದ ಒಂದು ಭಾಗವಾಗಿ ಈ ಸಮಾಜದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾಗ ನಾವು ಅಂಕಿಅಂಶಗಳ ಸಮೇತವಾಗಿ ನಾವು ಆ ಸಂಬಂಧಪಟ್ಟವರ ಮುಂದೆ ನಾವು ಅದನ್ನ ಪ್ರತಿಪಾದಿಸಿದಾಗ ಮಾತ್ರ ನಮಗೆ ಗೆಲುವು ಸಿಗೋದಕ್ಕೆ ಸಾಧ್ಯ ಅಂತೇಳಿ.
ನಂತರ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಅಧ್ಯಕ್ಷರಾದ ಅಂಬರೀಶ್ ವಿ ಮಾತನಾಡಿ, ಸಮುದಾಯದ ಪರವಾಗಿ ಪುರುಷರಂತೆಯೇ ಸ್ವ ಇಚ್ಛೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಸಮುದಾಯದ ಘಟಕಕ್ಕೆ ಸೇರಿರುವುದು ಸಂತಸದ ವಿಷಯವಾಗಿದೆ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಮತ್ತು ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನಪೂರ್ಣ ಇವರು ನನ್ನ ಮಗಳು ಇದ್ದ ಹಾಗೆ ಎಂದಿದ್ದು, ಈ ಕಾರಣದಿಂದ ನಮ್ಮ ಶಾಸಕರಿಗೆ ಮನವಿ ಸಲ್ಲಿಸುತ್ತಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೆ ಕಳೆದ ಒಂದು ವರ್ಷದಿಂದ ಸ್ವತಂತ್ರ ಸಚಿವರನ್ನು ನೇಮಕ ಮಾಡದೇ ಇರುವುದು ಸಮುದಾಯಕ್ಕೆ ಅನ್ಯಾಯವಾಗಿದ್ದು, ಕೂಡಲೇ ಒಬ್ಬ ಅಧಿಕಾರಿಯನ್ನು ನೇಮಿಸಿ ನಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಹತ್ತು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಅಕ್ರಮವಾಗಿ ಜಾತಿ ಪ್ರಮಾಣಪತ್ರ ಪಡೆದುಕೊಂಡವರು ಹಾಗೂ ವಿತರಣೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ರವಾನಿಸಬೇಕು ಎಂದು ಬೇಡಿಕೆ ಇಟ್ಟರು.
ಇದರಿಂದನೇ ಖುಷಿಯಿಂದನೇ ನಾವು ಆಗ್ತೀವಿ ನೀವು ಆಗ್ತೀವಿ ಅಂತೇಳಿ ಅವರಾಗೆ ಬಂದು ಮಹಿಳೆಯರು ಇಷ್ಟು ಜನ ಸೇರ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ. ಭಾಳ ಚೆನ್ನಾಗಿ ಬಂದು ಸಹಕಾರ ಮಾಡಿದ್ದೀರಿ. ಮಹಿಳೆಯರು ಇವತ್ತಿನ ದಿನ ಈ ಈ ಥರ ಬರೋದು ನೋಡಿ ನನಗೂ ಸುತ್ತ ತುಂಬ ಖುಷಿ ಆಯಿತು. ಮತ್ತು ಏನಂದರೆ ಇವತ್ತಿನ ದಿನ ನಾವು ನಮ್ಮ ಗುರುಗಳು ಶ್ರೀ ವಾಲ್ಮೀಕಿ ಪುಣ್ಯಾನಂದ ಪುರಿ ಸ್ವಾಮಿಗಳು ಏನು ಹೇಳಿದ್ದಾರೆ ಅಂದರೆ, ಇಪ್ಪತ್ತೈದನೇ ತಾರೀಕು ನಮ್ಮ ಸಮಾಜದಿಂದ ಎಲ್ಲ ತಾಲೂಕುಗಳಲ್ಲಿ ಅನ್ಯ ಜಾತಿ ಸೇರೋದ್ರಿಂದ ಅದಕ್ಕೆ ಎಮ್ ಎಲ್ ಎರಿಗೆ ಒಂದು ಮನವಿ ಕೊಡಬೇಕು, ಆಮೇಲೆ ತಹಸೀಲ್ದಾರ್ಗೆ ಒಂದು ಮನವಿ ಕೊಡೋದಿದೆ. ಅದು ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ಶಾಸಕರು ಅವರೇ ನಮ್ಮ ಜಾಗಕ್ಕೆ ಬಂದಿದ್ದಾರೆ ಮನವಿ ಪತ್ರ ಅದನ್ನು ಕೊಡೋಕ್ಕೆ. ಅವರಿಗೆ ಒಂದು ಮಾತು ಹೇಳಿದ್ರು, ಎಮ್ ಎಲ್ ಎಲೆಕ್ಷನ್ನಲ್ಲಿ ಸಿದ್ದರಾಮಯ್ಯ ಸಾಹೇಬರು ಚೋರ್ನೂರು ಭಾಗದಾಗ ಬಂದಾಗ ನನ್ನ ಮಗಳು ಅನ್ನಪೂರ್ಣ ಅಂತ ಭಾಷಣದಾಗ ಮಾತಾಡಿದರು. ಆ ಮಗಳಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಇದು ಫಸ್ಟು ನಮ್ಮ ರಾಜ್ಯದಲ್ಲಿ ಫಸ್ಟ್ ಇದೇ ಆಗಿರ್ತತೆ. ಮಗಳಂದಮೇಲೆ ಆ ಲೆಟ್ರು ಬೇಗ ಹೋಗಿ ಮುಡಿಸಿ ನಮ್ಮ ಸಮಸ್ಯೆ ಬಗೆಹರಿಸ್ತಾಳೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಹಂಗಾಗಿ ದಯಮಾಡಿ ಆ ಮನವಿ ಪತ್ರವನ್ನು ಸ್ವೀಕರಿಸ್ಬೇಕಂತೇಳಿ ಕೇಳಿ ಎಲ್ಲರಿಗೆ ನಮಸ್ಕಾರ.
ನಂತರ ವಾಲ್ಮೀಕಿ ಭವನದಿಂದ ತಾಲೂಕು ಕಚೇರಿಗೆ ಕಾಲ್ನಡಿಗೆ ಜಾಥಾ ಮೂಲಕ ತೆರಳಿ ಸಂಡೂರು ಉಪ ತಹಶೀಲ್ದಾರ್ ಅರಮನೆ ಸುಧಾ ಇವರಿಗೆ ಸಹ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು.
ಡಾಕ್ಟರ್ ಪ್ರಸನ್ನಾನಂದ ಸ್ವಾಮೀಜಿಗಳು.
ಮೇರೆಗೆ ಇಡೀ ರಾಜ್ಯದಲ್ಲಿ ಇಪ್ಪತ್ತೈದನೇ ತಾರೀಕು ಈ ಘಟನೆ ನಡೆದಿದೆ. ಯಾಕಂತಂದ್ರೆ ಇನ್ನೂರ ಐವತ್ತೆರಡು ದಿನ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಕೂತಿರ್ತಾರೆ. ಅವಾಗ ಬಿಜೆಪಿ ಸರ್ಕಾರ ಬೊಮ್ಮಾಯಿ ಸಾರ್ ಏನ್ ಮಾಡ್ತಾರ, ಏಳು ಪರ್ಸೆಂಟಿಗೆ ಎತ್ತುತ್ತಾರೆ. ಏಳು ಪರ್ಸೆಂಟ್ ಎತ್ತಿದ ತಕ್ಷಣ ನಾವೆಲ್ಲ ಸಂಭ್ರಮ ಆಚರಣೆ ಮಾಡಿದ್ವಿ ಇಡೀ ರಾಜ್ಯದಾದ್ಯಂತ. ಅವ್ರೇನ್ ಮಾಡ್ತಾರೆ, ಬಿಜಾಪುರದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಇದೇ ಸಿದ್ದರಾಮಯ್ಯನವರು ಭಾಷಣದಲ್ಲಿ ಹೇಳ್ತಾರೆ, ನಾವು ಕೂಲಿ ಗೊಂಡ ಅವರಿಗೆಲ್ಲ ಎಸ್ ಟಿ ಸರ್ಟಿಫಿಕೇಟ್ ತಂದಿವಿ ಅಂತೇಳಿ ಕೈಯಲ್ಲಿ ಪೇಪರ್ ಇಟ್ಟು ಹೇಳ್ತಾರೆ. ಅವರೆಲ್ಲ ನಾಯಕ ಅಲ್ಲ, ನಾಯಕ ತಳವಾರು, ನಾವು ಎಸ್ ಟಿ. ಅಲ್ಲಿ ತಳವಾರು ಅಂತ ಸಮಾಜನೇ ಬೇರೆ ಐತೆ, ಗುಂಡ ಸಮಾಜನೇ ಬೇರೆ ಐತೆ. ಅವ್ರು ಏನ್ ಮಾಡ್ಬಿಡ್ತಾರೆ, ಅದನ್ನ ನಾವು ಎಲ್ಲ ಎಷ್ಟಿಗೆ ಸೇರ್ಪಡೆ ಮಾಡಿ ಅಂದಾಗ ಹೊರಗಡೆ ಇರುವಂತ ಜನ ಒಳಗಡೆ ಜಂಪ್ ಆಗಿ ಬರ್ತಾರೆ. ಅವಾಗ ಸ್ವಾಮಿಗಳು ಏನ್ ಮಾಡ್ತಾರ, ಇಡೀ ನಮ್ಮ ಸಮಾಜದ ಎಂ ಎಲ್ ಎಗಳು ಎಂ ಪಿಗಳೆಲ್ಲ ಕರ್ಕೊಂಡು ಹೋಗಿ ಯಾರಿಗೆ ಇವ್ರಿಗೆ ಬೊಮ್ಮಾಯಿ ಅವರಿಗೆ ಮನವಿ ಮಾಡ್ತಾರೆ. ಏನಂತ, ಇವರು ನಮ್ಮ ಎಸ್ ಟಿಗಳಲ್ಲ, ಪರಿಹಾರ ತಳವಾರ ಮೈಸೂರು ಭಾಗದಲ್ಲಿ, ನಮ್ ಈ ಕಡೆ ಭಾಗದಲ್ಲಿ ಅದು ನಾಯಕ ವಾಲ್ಮೀಕಿ, ಅವ್ರಿಗೆ ಮಾತ್ರ ಎಸ್ ಟಿ ಮೀಸಲು ಇರೋದು. ಇದು ಯಾವ ರೀತಿ ತಂದ್ರಿ ಬೊಮ್ಮಾಯಿ ಸಾಹೇಬ್ರೆ ಅಂತೇಳಿ ಯಾರೋ ಸ್ವಾಮಿಗಳು ಕೇಳಿದಾಗ ಅವ್ರೇನು ಉತ್ತರ ಹೇಳ್ತಾರ, ಹೌದಾ ನನಗೆ ಗೊತ್ತಿರ್ಲಿಲ್ಲ ನಾನು ಮಾಡ್ಬಿಟ್ಟೆ ಅಂತಾರ. ಅಂದು ನಾನು ಇದನ್ನ ಸರಿಪಡಿಸ್ತೇನೆ ಅಂತೇಳಿ ಬೊಮ್ಮಾಯಿ ಸಾಹೇಬ್ರು ಹೇಳಿದ್ಮೇಲೆ ಅದೇನಾಗ್ತದೆ, ಸರ್ಕಾರ ಅಲ್ಲಿಗೆ ಮುಗ್ದೋಗುತ್ತೆ. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬರ್ತತೆ. ಗ್ರಾಮೀಣ ಅಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಏನ್ ಮಾಡ್ತಾರೆ, ಅವ್ರ ಕ್ಷೇತ್ರದಲ್ಲಿ ನಲವತ್ತೈದರಿಂದ ಐವತ್ತು ಸಾವಿರ ಜನ ಅನ್ಯ ಜಾತಿಯನ್ನ ತಾನೇ ಕರೆದು ಸೇರ್ಪಡೆ ಮಾಡಿಸ್ತಾನೆ. ಯಾರು? ಪ್ರಿಯಾಂಕ್ ಖರ್ಗೆ. ಅವ್ರನ್ನ ಸೇರಿಸಿದ ತಕ್ಷಣ ಇನ್ನು ಉಳಿಕೆಯಾದ ಎಂ ಎಲ್ ಗಳು ಏನ್ ಮಾಡ್ತಾರೆ, ದಾರಿ ತೋರ್ಸಂಗಾಗಿ ಟೋಟಲ್ ಎರಡು ಲಕ್ಷ ಜನ ಅನ್ಯ ಜಾತಿಯವರು ಎಷ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಆ ಅನ್ಯ ಜಾತಿ ಸೇರ್ಪಡೆ ಆದ ತಕ್ಷಣ ಹೋರಾಟ ಸ್ಟಾರ್ಟ್ ಮಾಡಿದ್ರು. ಎಲ್ಲಿ ಯಾದಗಿರಿಯಲ್ಲಿ ಗುರುಗಳು ಸ್ಟಾರ್ಟ್ ಮಾಡಿದ್ರು, ಅದಕ್ಕೆ ಅವರು ಬಗ್ಲಿಲ್ಲ. ಬಿಜಾಪುರದಲ್ಲಿ ಒಂದು ಮೀಟಿಂಗ್ ಕರೆದ್ರು, ಅಲ್ಲಿಗೂ ಬಗ್ಲಿಲ್ಲ. ಆಮೇಲೆ ಮೊನ್ನೆ ಯಾವುದು ಇದು ಗುಲ್ಬರ್ಗ ಗುಲ್ಬರ್ಗದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ, ಎಸ್ ಸಿಗೆ ನಾಲ್ಕು ಲಕ್ಷ ಜನ ಬೇರೆ ಅನ್ಯ ಜಾತಿಯವರು ಸೇರ್ಪಡೆ ಆಗಿದ್ದಾರೆ, ಇದನ್ನ ಸರಿಪಡಿಸಂತ ಸಿದ್ದರಾಮಯ್ಯ ಅವರಿಗೆ ಹೇಳ್ತಾರೆ. ಎಸ್ ಸಿ ನಾಲ್ಕು ಲಕ್ಷ, ಎಸ್ ಟಿ ಎರಡು ಲಕ್ಷ, ಇವೆರಡು ಹತ್ತು ದಿನದ ಒಳಗಡೆ ವಜಾ ಮಾಡಿಲ್ಲ ಅಂದ್ರೆ ಇನ್ನು ಮುಂದಿನ ನಿರ್ಧಾರ ಸ್ವಾಮಿಗಳು ಏನ್ ಹೇಳ್ತಾರ ಅದ್ರ ಮೇಲೆ ಮುಂದುವರಿತೀವಿ ಅಂತ ಹೇಳಿ ಹೇಳಿ.
ಈ ರಾಜ್ಯದಾದ್ಯಂತ ಇನ್ನು ಮುಂದೆ ಏನು ನಾವು ಈ ಮನವಿಯನ್ನು ಕೊಡ್ತಾ ಇದೀವಿ, ಇದ್ರ ಮೇಲೆ ಸರ್ಕಾರ ಇವತ್ತೇ ಈ ಕ್ಷಣದಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಬಿಡಬೇಕು ಅಂತೇಳಿ ನಾವು ಈ ಒಂದು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ನಿರ್ಧಾರವನ್ನ ತಾವು ಕೈ ಬಿಡದೇ ಇದ್ದಲ್ಲಿ ಪೂಜ್ಯ ಗುರುಗಳ ಒಂದು ಮುಂದಾಳತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಮಹರ್ಷಿ ವಾಲ್ಮೀಕಿ ಸಮುದಾಯ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತದೆ. ಈ ನಿರ್ಧಾರವನ್ನ ಹಿಂದಕ್ಕೆ ತಗೊಳ್ಳೋವರೆಗೂ ಕೂಡ ಯಾವುದೇ ಕಾರಣಕ್ಕೆ ವಾಲ್ಮೀಕಿ ಸಮುದಾಯ ಹಿಂದೆ ಸರಿಯುವಂತ ಮಾತೇ ಇಲ್ಲ. ನಿರ್ಧಾರ ವಾಪಸ್ ಬಂದ ತಕ್ಷಣ ವಾಲ್ಮೀಕಿ ಸಮುದಾಯ ಇವತ್ತು ರಕ್ತ ಕೊಟ್ಟೆವು ಜೀವ ಬಿಡುವು ಅಂತಕ್ಕಂಥ ಒಂದು ಧ್ಯೇಯವಾಕ್ಯ ನಮ್ಮಲ್ಲಿದೆ. ಹಾಗಾಗಿ ಇವತ್ತು ಸಮಾಜಕ್ಕೆ ಆಗ್ತಕ್ಕಂಥ ಒಂದು ಅನ್ಯಾಯಕ್ಕೆ ನಮ್ಮ ರಕ್ತನಾದ್ರೂ ಕೊಡ್ತೀವಿ, ಆದ್ರೆ ಇನ್ನೊಂದು ಪ್ರಬಲ ವರ್ಗವನ್ನ ಈ ನಮ್ಮ ಸಮುದಾಯಕ್ಕೆ ಸೇರ್ಪಡೆ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ N Chandru, Manju Balekayi, H T Venkatesh, Srinivas T, K Pampapathi, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ರಘುನಾಥ, ಶಂಕರ್ ವಿಎಸ್, ಯರ್ರಿಸ್ವಾಮಿ ಟಿ, ಕಾರ್ಯದರ್ಶಿಗಳಾದ ಹುಲಿರಾಜ್ ಕೆ, ಹೊನ್ನೂರಸ್ವಾಮಿ, ನಾಗರಾಜ್ ಆರ್, ಕಾನೂನು ಸಲಹೆಗಾರರಾದ ಪರಶುರಾಮ್ ಪಿ ಮತ್ತು ಸಮಾಜ ಬಾಂಧವರು ಹಾಜರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A to Z T V, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.